ನೋಡಿ ಇಲ್ಲೊಬ್ಬ ತಾತಪ್ಪ ಬರ್ತಾವನೆ. ಈ ಒಯ್ಯನ ಬಿಟ್ಟೋಗಕ್ಕೂ ಮನ್ಸಿಲ್ಲ, ನನಗೆ ಬೇರೆ ಅರ್ಜೆಂಟು ಕೆಲಸ ಅದ, ಹೋಗ್ಬೇಕಿತ್ತು. ಸೊ ನೋಡಿ ಒಯ್ಯ ನೋಡಿ ಪಾಪ ಯಾಕೆ ಹೊಟ್ಟೆ ಹಸ್ಕೊಂಡಿದ್ದಾನೆ ಅನ್ಸುತ್ತೆ. ಒಂದಷ್ಟು ದೂರ ಹೊರ್ಟೋದೆ, ಪುನಃ ವಾಪಸ್ ಬರ್ತಾ ಇದ್ದೀನಿ. ಹಾಂ ನೋಡಿ ಇಲ್ಲಿ ನೋಡ್ರಿ, ನೋಡಿ ಇಲ್ಲಿ ಬರ್ತಾ ಇದ್ದಾನೆ ನೋಡ್ರಿ ತಾತಪ್ಪ. ನೋಡಿ ನಿಮ್ಮ ಕಡೆಯವ್ರಾದ್ರೆ ದಯವಿಟ್ಟು ನಾನು ಏನೋ ಬೆಟ್ಟಕ್ಕೆ ಕರ್ಕೊಂಡೋಗಿ ಬಿಟ್ಟಿರ್ತೀನಿ, ಬಂದು ಕರ್ಕೊಂಡೋಗಿ. ನೋಡಿ ಇದಾರೆ ನೋಡಿ. ಸ್ವಾಮಿ ಎಲ್ಗೋಗ್ಬೇಕು ನೀವು?
ಹೋಗ್ಬೇಕನ್ರಿ.
ಹೊಲ್ಕ ಬನ್ನಿ, ಗಾಡಿ ಹತ್ತಿ ಬನ್ನಿ,
ಕೊಳ ಕೊಳ ಕೊಳಕ ಕೊಳ ಬನ್ನಿ ಬನ್ನಿ ಹೋಯ್ತೀನಿ ಬನ್ನಿ.
ನಾ ಬಿಟ್ಟು ಕೊಡ್ತೀನಿ ಬನ್ನಿ. ಯಜಮಾನ್ರೆ ಇಲ್ಲೆಲ್ಲ ಪ್ರಾಣಿಗಳಿರ್ತವೆ ಬನ್ನಿ, ಇಲ್ಲೆಲ್ಲ ಹೋಗ್ಬಾರ್ದಂಗೆ ಹತ್ತಿ ಬನ್ನಿ.
ಹೋಗಿ ಹೋಗಿ. ಹಾಂ ಹಾಂ
ಇಲ್ಲೆಲ್ಲ ಚಿರತೆಗಳಿರ್ತವೆ ಬನ್ನಿ
ಕೊಳಕ್ಕೆ ಹೋಗ್ರಿ, ಹೋಯ್ತೀನಿ.
ಬನ್ನಿ, ಗಾಡಿಗೆ ಹತ್ತಿಕೊಳ್ಳಿ, ನಾ ಕರ್ಕೊಂಡು ಹೋಗ್ತೀನಿ.
ಕೊಳಕ್ಕೆ ಹೋದ್ರೆ ಹೋಯ್ತೀನಿ. ಹೋದ್ರೆ ಗಂಗೆ ಏನು ಗಂಗೆ ಐತೆ.
ಯಾಕೆ ಯಾಕೆ ನಡ್ಕೊ ಹೋಗ್ತಾ ಇದ್ದೀರಿ?
ಹೋಗಿ ಹೋಗಿ.
ಸರಿ ತಗೊಳ್ಳಿ, ತಿಂಡಿ ಮಾಡ್ಕೊಳ್ಳಿ, ತಗೊಳ್ಳಿ ಕಾಸು, ಕಾಸು ತಗೊಳ್ಳಿ ಹೋದೆ.
ನಾನು ಹೋಯ್ತೀನಿ. ಇಲ್ಲಕ್ಕೆ ಹೋಗಿ, ಇಲ್ಲಕ್ಕೆ ಹೋಗಿ.
ಅಯ್ಯೋ ಕರ್ಮವೇ. ನೋಡಿ ನಿಮ್ಮ ಕಡೆಯವರಾದರೆ ದಯವಿಟ್ಟು ಬನ್ನಿಯಪ್ಪ. ಅವ್ರೇನೋ ಊಟ ತಿಂಡಿಗೆ ಶಕ್ತಿ ಭಕ್ತಿ ನೋಡಿ ಹೋಗ್ತಾ ಇದ್ದೀನಿ. ಪಾಪ ತೂರಾಡ್ತವ್ರೆ, ತೂರಾಡ್ತಾರೆ ನೋಡಿಕೊಳ್ಳಿ. ಸ್ವಾಮಿ ತಗೊಳ್ಳಿ, ಊಟ ಮಾಡ್ಕೊಳ್ಳಿ, ಹೋಲಿ ತಗೊಳ್ಳಿ.
ಹಾಂ ಹೋಗಿ
ಹಾಂ ಬನ್ನಿ, ಬಿಟ್ಕೊಟ್ಟನು ಬನ್ನಾರ್ಯಾ. ಆ ಕಾಡೊಳಗೆಲ್ಲ ಹೋಗ್ಬೇಡಿ,
ಹೋಗಿ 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 ಸರಿ.
ಬನ್ನಿ, ಗಾಡಿ ಎತ್ಕೊಳ್ಳಿ ಅಲ್ಲಿ ಗಂಟೆ ಬಿಟ್ಕೊಟ್ಟನು.
ಹಾಂ ಹೋಗಿ, ಆಯ್ತು ಆಯ್ತು.
ನಾನೇನಪ್ಪ ಮಾಡಲಿ, ಅರ್ಜೆಂಟ್ ಕೆಲಸ ಬೇರೆ ಅದ, ಹೋಗ್ಬೇಕು. ಅವ ಏನು ಕರೆದ್ರೆ ಬನ್ನೇನಾರ, ಹೋಗಿ ಸ್ವಾಮಿ ಹೋಗಿ ಸ್ವಾಮಿ ಅಂತಾನೆ. ಇವನು ಬಿಟ್ಟೋಗಕ್ಕೂ ನನಗೆ ಮನ್ಸಿಲ್ಲಪ್ಪ. ಥೂ, ನನಗೆ ಉಳ ಹುಚ್ಚನಾಗೋದ್ನಲ್ಲ ಈಗ. ಹಾಂ ಏನೋ ಮನಸ್ಸಲ್ಲಿ ನೋವು ಮಾಡ್ಕೊ ಬಂದವನೇ ಪಾಯಿ, ಬೆಟ್ಟಕ್ಕೆ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ. ಹಾಂ ಕರೆದ್ರೆ ಬರ್ತಾ ಇಲ್ವಲ್ಲ ಗುರುವೇ. ಥು ನೋಡಿಯಪ್ಪ, ದಯವಿಟ್ಟು ನಿಮ್ಮ ಕಡೆಯವರಾದರೆ ಬಂದು ಕರ್ಕೊಂಡೋಗಿ. ನೋಡಿ ಚಿರತೆ ದಾಳಿ ಮಾಡಿದಂತಹ ಸ್ಥಳ ಇದು. ಹಾಂ ಏನಪ್ಪ ನನಗಂತೂ ತಲೆನೇ ಕೆಟ್ಟೋಯ್ತದೆ ಇದೆಲ್ಲ ನೋಡಿದ್ರೆ. ಏನ ಇದು? ಹಾಂ ಛೇ ನೋಡೋವಿರಪ್ಪ, ರೋಡಾರ ಕ್ರಾಸ್ ಮಾಡ್ಕೊಳ್ಳಿ ಅಮ್ಮ, ಅಲ್ಲಿ ಗಂಟ ಇಲ್ಲೇ ಇರ್ತೀನಿ ನಾನು. ಹೆಂಗಾಗಲ್ಲ ಗುರು, ಈ ಥರ ಈ ಥರ ವ್ಯಕ್ತಿಗಳು ಬಿಟ್ಟೋಗಕ್ಕಾಗಲ್ಲ. ನಂಗೆ ಟೈಮ್ ಆಯಿತು, ಕೆಲ್ಸಕ್ಕೆ ಹೋಗ್ಬೇಕು. ಇವನು ಬಿಟ್ಬಿಟ್ಟೆ ಹೋಗ್ಬೇಕು ಈ ವಯ್ಯನ ಪಾಪ. ಹಾಂ ಹ್ಞೂ ಸದ್ಯ ಬರ್ತಾರೆ ಬಿಡಿ, ರೋಡಲ್ಲೇ ಬರ್ತಾವ್ರೆ. ಅದೇನೋ ಅವ್ರಿಗೊಂದು ಹಠ ಇರ್ತದೆ. ಹಾಂ ಯಾಕಂದ್ರೆ ಅಲ್ಲಿ ಕಾಡೊಳಗೆ ನುಗ್ಗಿಗ್ಬಿಟ್ರು ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೆ. ಸದ್ಯ ರೋಡಲ್ಲೇ ಬರ್ತಾವ್ರೆ.
ನೋಡ್ರಿಯಪ್ಪ, ದಯವಿಟ್ಟು ಸಂಬಂಧಪಟ್ಟವರು ಇದ್ರೆ ಬಂದು ಕರ್ಕೊಂಡೋಗಿ. ಆ ತಾತಪ್ಪ ನಡ್ಕೊಂಡ್ರೆ ಬತ್ತವ್ರೆ, ನಾನು ಕರೀತಾವನಿ, ನೀವೇ ನೋಡಿದ್ರೆ ಬರ್ತಾ ಇಲ್ಲ. ಏನೋ ಒಂದು ಊಟ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು ನಾನು ಒಂದು ಚಿಲ್ಲರೆ ಕಾಸು ಕೊಟ್ಟಿದ್ದೀನಿ, ನನ್ನ ಕೈಲಾದದ್ದು ಶಕ್ತಿ ಭಕ್ತಿ ಹೇಳ್ತಾ ಇರ್ತೀನಿ ನಾನು. ನಾನು ಏನಕ್ಕೆ ಈ ಮಾಹಿತಿಗಳು ನೀಡ್ತಾ ಇರ್ತೀನಿ ಅಂದರೆ, ಸೊ ನಿಮ್ಗೆ ಈಗಾಗಲೇ ಗೊತ್ತು ಬಂಧುಗಳೇ, ನಾ ಏನು ಈ ಅರಣ್ಯ ಪ್ರದೇಶಗಳಲ್ಲಿ ಚಿರತೆಗಳಿದೆ, ಸ್ವಲ್ಪ ಜೋಪಾನ. ಯಾಕಂದರೆ ನೀವು ಏಕಾಏಕಿ ಹಿಂಗೆ ಹೋಗೋದ್ರಿಂದ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಈ ಮಾಹಿತಿ ಕೊಡ್ತಿದ್ದೀನಿ. ಸೊ ಆ ತಾತಪ್ಪ ಹಗಲೊತ್ತಲ್ಲಿ ಹೋಗ್ತಾ ಇದ್ದಾರೆ. ಸೊ ಒಂದು ವೇಳೆ ನೈಟ್ ಆಗ್ಬಿಟ್ರೆ ಏನು ಮಾಡೋದು? ಈ ನಿಟ್ಟಿನಲ್ಲಿ ನಾನೇನು ಮಾಡೋಕ್ಕಾಯ್ತಿಲ್ಲ, ಎಲ್ಪ್ ಹೆಲ್ಪ್ಲೆಸ್ ನಾನು. ಅವ್ರು ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ನಾ ಏನು ಮಾಡ್ಬೋದು ಹೇಳ್ರಪ್ಪ, ನೀವೇ ಐಡಿಯಾ ಕೊಡ್ರಿ. ನಾನು ಕರೆದೆ, ಬರಲಿಲ್ಲ ಅವರು. ಸೊ ಇತ್ತೀಚೆಗೆ ನಮ್ಮ ಭಾಗವಾಗಿ ಚಿರತೆಗಳು ಎಲ್ಲ ಹೆಚ್ಚಾಗ್ಬಿಟ್ಟಿದೆ, ಇನ್ಕ್ಲೂಡಿಂಗ್ ಹುಲಿ ಸಹ ಇದೆ, ಟೈಗರ್ ಸಹ ಇದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಆದ್ದರಿಂದ ದಯವಿಟ್ಟು ಪಾದಯಾತ್ರೆ ಭಕ್ತಾದಿಗಳು ರಾತ್ರಿ ಸಂಚಾರವನ್ನು ಮಾಡಬೇಡಿ ಅಂತ ಒಂದು ಮಾಹಿತಿ ಕೊಡ್ತೀನಿ. ಹಾಗೆ ವಿಶೇಷವಾಗಿ ದಯಮಾಡಿ ಈ ಥರ ವಯೋವೃದ್ಧರನ್ನ ಮನೆಯಿಂದ ಹೊರಗಡೆ ಬಿಡೋಕೆ ಹೋಗ್ಬೇಡಿ. ನೋಡಿ, ನಾನು ಕರೆದೆ ಆವಾಗ ಸ್ಟಾರ್ಟಿಂಗ್ ಒಂದ್ಸಲ ಕ್ಯಾಮ್ರಾ ಆನ್ ಮಾಡೋಕ್ಕೂ ಮೊದಲೇ ಒಂದ್ಸಲ ಕರೆದೆ, ಬರ್ಲಿಲ್ಲ. ಏ ಹೋಗಪ್ಪ ನೀನು, ಹೋಗಪ್ಪ ನೀನು ಅಂದ್ಬಿಟ್ಟು ಒಂಥರ ಒರಟೊರಟಾಗಿ ಹೇಳಿದ್ರು. ಏನು ಮಾಡೋದು ಈಗ, ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಅಂತ ಅವ್ರ ಮನ್ಸಲ್ಲಿ ಇರ್ತದೆ. ನನ್ಗೇನು ಮಾಡೋದಂತ ಅರ್ಥ ಆಯ್ತಿಲ್ಲ. ನೋಡಿ, ಮಹದೇಶ್ವರ ಬೆಟ್ಟ ರೋಡಲ್ಲಿ ಬರ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಕಡೆಯವ್ರಿಗೆ ರೀಚ್ ಆಗಲಿ. ನನ್ನ ಪ್ರಕಾರ ಅವ್ರ ಬೆಟ್ಟ ಬಂದು ಸೇರೇ ಸೇರ್ತಾರೆ. ಈ ವಿಡಿಯೋನ ಬೇಗ ಪೋಸ್ಟ್ ಮಾಡ್ತೀನಿ. ದಯಮಾಡಿ ಸ್ವಲ್ಪ ಆದಷ್ಟು ಶೇರ್ ಮಾಡ್ರಪ್ಪ, ಶೇರ್ ಮಾಡಿ. ಸಂಜೆ ಆರು ಗಂಟೆಯಿಂದ ಆರು ಗಂಟೆ ಮೇಲೆ ಇದು ಪಾದಯಾತ್ರೆ ನಿಷೇಧ ಇರ್ತದೆ, ಅರ್ಥ ಮಾಡ್ಕೊಳ್ಳಿ.